ಚಿಕ್ಕೋಡಿ ತಾಲೂಕಿನ ಮಜಲಟ್ಟಿ ಗ್ರಾಮದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ನಡೆದ ಅಭಿನಂದನಾ ಸಮಾರಂಭವನ್ನು ಸಸಿಗೆ ನೀರು ಹಾಕುವುದರ ಮೂಲಕ ಸಮಾರಂಭಕ್ಕೆ ಚಾಲನೆ ನೀಡಿದರು.
ಬೆಳಕಾಗಿಸು ನಾಳೆಗಳ ದಾರಿಯಲಿ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು ಕೈ ಹಿಡಿದು.
ಈ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದ ಪ್ರಾಚಾರ್ಯರಾದ ಆನಂದ್ ಕೋಳಿಯವರು, ನನಗೆ ಲಭಿಸಿದ ಈ ಪ್ರಶಸ್ತಿಯನ್ನು ಮೊಟ್ಟ ಮೊದಲು ದಿವಂಗತ ಬಿ ಆರ್ ಸಂಗಪ್ಪಗೋಳ್ ಅವರಿಗೆ ಅರ್ಪಿಸುತ್ತೇನೆ ಹಾಗೂ ಇದು ನನ್ನ ಉಪನ್ಯಾಸಕ ಬಳಗಕ್ಕೆ, ಬೋಧಕೇತರ ಸಿಬ್ಬಂದಿಗೆ, ಗ್ರಾಮಸ್ಥರಿಗೆ, ಕಾಲೇಜು ಸುಧಾರಣಾ ಸಮಿತಿ ಹಾಗೂ ವಿದ್ಯಾರ್ಥಿಗಳಿಗೆ ಸಂದ ಗೌರವವಾಗಿದೆ. ನನಗೂ ದೊರೆತ ಈ ರಾಜ್ಯ ಮಟ್ಟದ ಉತ್ತಮ ಪ್ರಾಂಶುಪಾಲ ಪ್ರಶಸ್ತಿಯು ಸಂತೃಪ್ತಿ ತಂದಿದೆ ಅಂತ ಆನಂದ್ ಕೋಳಿ ಹೇಳಿದರು.
ಮೂರುವರೆ ತಾಸಿನವರೆಗೆ ಆ, ನನಗನಿಸ್ತಾ ಇದೆ, ನಾನು ಒಂದು ಸಾವಿರ ಸತ್ಕಾರ ಸಮಾರಂಭದೊಳಗೆ ಪಾಲ್ಗೊಂಡಿದ್ದೇನೆ. ಆದ್ರೆ ಇಂಥ ಸುದೀರ್ಘವಾದಂಥ ಸತ್ಕಾರ ಸಮಾರಂಭ ನಾ ಎಲ್ಲಿಯೂ ನೋಡಿಲ್ಲ. ಹಾ ಇದು ಯಾಕ ಇಲ್ಲಿಗೆ ಇಷ್ಟೊಂದು ವೈಭವದಿಂದ ಕೂಡಿದೆ ಅಂತ ಕೇಳಿದ್ರೆ, ನಿಮ್ಮ ಆತ್ಮದೊಳಗ, ನಿಮ್ಮ ಮನಸ್ಸಿನೊಳಗ ಆನಂದ್ ಸರ್ ಕೋಳಿ ಸರ್ ಅವರು ಆಸೀನರಾಗಿದ್ದಾರೆ. ಬಹುಶಃ ಆ ದೃಷ್ಟಿ ಒಳಗ ಆ, ನೀವೆಲ್ಲ ಆ, ಅವರಿಗೆ ಸತ್ಕಾರವನ್ನ ಮಾಡಿದ್ದೀರಿ. ಆಮೇಲೆ ಸುಮಾರು ಇಪ್ಪತ್ತು ಇಪ್ಪತ್ತೈದು ಜನ, ನನಗನ್ನಿಸ್ತಾ ಇದೆ, ಸುಮಾರು ಇಪ್ಪತ್ತು ಜನ ಮಾತಾಡಿದ್ದಾರೆ.
ಮಾತಾಡಕ್ ಹೋಗೋದಿಲ್ಲ. ಕನಸಂತೂ ನನಸಾಗೈತಿ. ಈ ಕನಸ ನನಸು ಇನ್ನೂ ಕಂಟಿನ್ಯೂ ಹಾಕೋತ ಹೋಗ್ಬೇಕು, ಎತ್ತರ ಮಟ್ಟಕ್ಕೆ ಹೋಗ್ಬೇಕು. ಏನಪ್ಪಾ ಅಂದ್ರೆ ನನ್ನ ವಿಚಾರ ಈಗ ರಾಜ್ಯ ಮಟ್ಟದಾಗ ನಂಬರ್ ಒನ್ ಕಾಲೇಜ್ ಐತಿ. ನಮ್ದೊಂದು ವಿಚಾರ, ನಮ್ಮ ತಂದೆಯವ್ರ ಕನಸು ಏನಾಗಿತ್ತಪ್ಪ ಅಂದ್ರೆ ರಾಜ್ಯ ಮಟ್ಟಕ್ಕೆ ಯಾಕೆ ರಾಷ್ಟ್ರ ಮಟ್ಟಕ್ಕೆ ನಂಬರ್ ನಂಬರ್ ಒನ್ ಆಗಬೇಕು. ಅದನ್ನೆಲ್ಲ ನೀವು ಕನಸು ನನಸು ಮಾಡಾಕ ಈ ವೇದಿಕೆ ಮೇಲೆ ಆಶೀರ್ವಾದಂತ ನಮ್ಮೆಲ್ಲಾ ಗುರುವಂದಕ್ಕ ನಾ ಕೇಳ್ಕೊಳ್ತೀನಿ. ಅದೇ ರೀತಿ ಮತ್ತೊಂದು ಏನಪ್ಪಾ ಅಂದ್ರೆ ಪ್ರಶಸ್ತಿ ಜೊತೆ ಅವ್ರದ್ದೊಂದು ನಮ್ಮ ತಂದೆಯವ್ರ ಕನಸಿತ್ತು. ಏನಪ್ಪಾ ಅಂದ್ರೆ ಇಲ್ಲಿ ಯಾಕೆ ಈ ಸಂಸ್ಥೆ ಕಟ್ಟಿರಪ್ಪ ಅಂದ್ರ ಇಲ್ಲಿ ಬಡ ಮಕ್ಕಳು, ಬಡ ಹೆಣ್ಣು ಮಕ್ಕಳು ಒಟ್ಟ ಸಾಲಿನ ಕಲ್ ಕಲ್ತಿರ್ಲಿಲ್ಲ ಹಿಂದಿನ ಇಪ್ಪತ್ತೈದು ವರ್ಷ ಹಿಂದಿನ.
ಇದೇ ಸಂದರ್ಭದಲ್ಲಿ ರಾಜ್ಯ ಮಟ್ಟದ ಉತ್ತಮ ಪ್ರಾಚಾರ್ಯ ಪ್ರಶಸ್ತಿ ಪಡೆದ ಆನಂದ್ ಕೋಳಿ ಇವರ ಅಭಿನಂದನಾ ಸಮಾರಂಭದಲ್ಲಿ ರಾಜ್ಯ ಮಟ್ಟದ ರ್ಯಾಂಕ್ ವಿಜೇತ ವಿದ್ಯಾರ್ಥಿನಿ ಕಾವೇರಿ ಮಲ್ಲಾಪುರೆ ಹಾಗೂ ಪದೋನ್ನತಿ ಹೊಂದಿದ ಪ್ರಾಚಾರ್ಯರಾದ ಡಿಎಸ್ ಕೌಲಾಪುರ್ ಅವರನ್ನು ಸತ್ಕರಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯರಾದ ವಿವಿ ಕೋಳದೂರ್, ಬಿಆರ್ ಸಂಗಪ್ಪಗೋಳ, ಸಮೂಹ ಸಂಸ್ಥೆಗಳ ಅಧ್ಯಕ್ಷರಾದ ರುದ್ರಪ್ಪ ಸಂಗಪ್ಪಗೋಳ್, ಸಾಹಿತಿ ಎಸ್ವೈ ಹಂಜಿ, ಎಂಡಿ ಚೌಗಲ, ರವೀಂದ್ರ ಕಾಗಲೆ, ಎಚ್ಎಸ್ ಟಕ್ಕನವರ್, ಎಸ್ಜಿ ನಾಗರಾಳೆ, ಟಿಎಂ ಮಖಾನ್ದಾರ್ ಅನಿಸಿಕೆಗಳನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ ನಿವೃತ್ತ ಮುಖ್ಯೋಪಾಧ್ಯಾಯರಾದ ಕೆಎಸ್ ಒಡೆಯರ್, ನಿವೃತ್ತ ಪ್ರಾಂಶುಪಾಲ ಬಿಡಿ ಚೌಗಲೆ, ಎಸ್ಎಸ್ ದಂಗ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪದ್ಮಜ ಸನದಿ ಹಾಗೂ ಸರ್ವ ಸದಸ್ಯರು, ಉಪಪ್ರಾಚಾರ್ಯ ಜಿಪಿ ತಂಗಡಿ, ರಾಜು ನಾಯಕ್, ಪಿಕೆಪಿಎಸ್ ಅಧ್ಯಕ್ಷರಾದ ಅಪ್ಪ ಸಾಹೇಬ್ ಸನದಿ, ಹಳೆಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದ ಸಂಜಯ್ ಪಾಟೀಲ್, ಶಿಕ್ಷಕರ ಸಂಘದ ಅಧ್ಯಕ್ಷ ವಿಶ್ವನಾಥ್ ದುಮಾಳ್, ಎಸ್ಎಸ್ ಯಶವಂತ್, ಶ್ರೀಧರ್ ಪಾಟೀಲ್, ಮಹಾದೇವ್ ತಳವಾರ್ ಹಾಗೂ ಕಾಲೇಜಿನ ಬೋಧಕ, ಬೋಧಕೇತರ ಸಿಬ್ಬಂದಿ, ಗ್ರಾಮದ ಎಲ್ಲ ಗ್ರಾಮಸ್ಥರು ಹಾಗೂ ಯುವಕರು ಉಪಸ್ಥಿತರಿದ್ದರು. ವರದಿ ವಿದ್ಯಾಧರ್ ಕಮತೆ.
ನಿರ್ಭೀತಿ, ನಿಷ್ಪಕ್ಷಪಾತ, ನಿಖರವಾದ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ ಯುಕೆ ಟಿವಿ ಕರ್ನಾಟಕ. ಇದು ನಿಮ್ಮ ಧ್ವನಿ. ಇನ್ನು ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದಗಳು.